ಹಲೋ.
ಹಲೋ.
ಪಾಷಾ ಅವರಾ?
ಹ್ಞೂ ಸರ್.
ನಮಸ್ಕಾರ, ನನ್ನ ಹೆಸರು ಜಯಪ್ರಕಾಶ್ ಅಂತ.
ಹೇಳಿ ಸರ್.
Nimma Vaani channel ಇಂದ ಮಾತಾಡ್ತಾ ಇದ್ದೀನಿ.
ಹಾ ಹೇಳಿ.
ನೀವು ಬೆಸ್ಕಾಂ ಆಫೀಸ್ ಹತ್ರ ಇವಾಗ ಮರ ಕಡಿತಾ ಇದೀರಲ್ಲ, ಎಷ್ಟು ಮರ ಸರ್ ನಿಮ್ಗೆ ಪರ್ಮಿಷನ್ ಆಗಿರೋದು?
ಹ್ಞೂ. ಹತ್ತಾಗಿದೆ.
10 ಆಗಿದೆಯಾ?
ಹ್ಮ್.
ಅದೊಂದು ಪರ್ಮಿಷನ್ ಲೆಟರ್ ಏನಾದ್ರು ಸಿಗ್ಬೋದಾ ಸರ್?
ಸಿಗ್ತದೆ ಸರ್. ಮೊನ್ನೆನೆ ಇವ್ರು ಬಂದಿದ್ದು ಕಳ್ಸಿದ್ದೀನಲ್ಲ ನಾವು.
ಯಾರು? ಇಲ್ಲ, ಯಾರು ಗೊತ್ತಿಲ್ಲ ನನ್ಗೆ.
ಹ್ಞೂ. ಹಾ.
ನಾನು ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ.
ಹ್ಞೂ ಸರ್, ವಾಟ್ಸಪ್ ಮಾಡ್ತೀನಿ.
ಸರ್, ಯಾವ ಒಂದು ಇದ್ರ ಮೇಲೆ ಮರ ಕಡಿತಾ ಇದೀರಿ ಸರ್ ಅವನ್ನ?
ಗೊತ್ತಿಲ್ಲ ಸರ್, ಆರ್ಡರ್ ಆಗಿದೆ ಡಿಪಾರ್ಟ್ಮೆಂಟ್ ನಿಂಕ ನಾವು ಮಾಡ್ತಾ ಇದೀನಿ ಅಷ್ಟೇ.
ಓಕೆ.
ಹಾ, ಮೊನ್ನೆ ನಿಲ್ಸ್ಬಿಟ್ಟಿದ್ದು.
ಹಾ, ಹೌದು, ನಾನೇ ಫೋನ್ ಮಾಡಿ ಹೇಳಿದ್ದೆ, ಯಾವ ಕಾರಣಕ್ಕೆ ಅಷ್ಟಷ್ಟು ದೊಡ್ಡ ಮರಗಳನ್ನ ಕಡಿತಾ ಇದ್ರೆ, ಏನ್ ಪ್ರಾಬ್ಲಮ್ ಕಡಿತಾ ಇದೀರ ಅಂತ.
ಇವಾಗ ಇದು. ಹ್ಞೂ ಹ್ಞೂ ಸರ್. ಲೈನ್ ಪಕ್ಕದಲ್ಲಿ ಇತ್ತು ಸರ್ ಇದು.
ಸರ್, ಲೈನ್ ಪಕ್ಕದಲ್ಲಿ ಇದ್ರೆ ಮರ ಯಾಕೆ ಸರ್ ಕಡಿತಾರೆ?
ಹಾ.
ಹಂಗಂದ್ರೆ ನೀವು ಇವಾಗ ಲೈನ್ ಪಕ್ಕದಲ್ಲಿ ಇರೋರ್ನೆಲ್ಲ ಮರ ಕಡಿದು ಬಿಡ್ತಾರೆ ಹಂಗಂದ್ರೆ?
ಇಲ್ಲ ಇಲ್ಲ ಇಲ್ಲ, ಇದು ಇವಾಗ ಕಟ್ ಹೇಳಿ.
ಅಲ್ಲ ಸರ್, ಇವಾಗ ನಾನು ಒಂದ್ ನಿಮಿಷ ನಾನು ಹೇಳ್ತೀನಿ, ಯಾವ ಊರು ನಿಮ್ದು?
ಕೋಲಾರ ಸರ್.
ಸರ್, ಕೋಲಾರದವರು ನಿಮ್ಗೆ ಗೊತ್ತಿರಬೇಕು ನೀರಿನ ಸಮಸ್ಯೆ ಎಷ್ಟಿದೆ ಅಂತ.
ಹ್ಞೂ ಗೊತ್ತು ಸರ್. ಆಯ್ತು.
ಖಂಡಿತ ಅಲ್ವಾ ಸರ್? ಎಷ್ಟು ಅಡಿಗೆ ನಿಮ್ಗೆ ಬೋರ್ವೆಲ್ ನೀರು ಸಿಗ್ತಾ ಇದೆ ಸರ್ ಇವಾಗ?
ಹ್ಞೂ ಸರ್. 1000 ಅಡಿ ಲೆಕ್ಕ ಜಾಸ್ತಿ.
ಎಲ್ಲಿ ಸರ್? 1000 ಅಡಿಗಾದ್ರೆ ಎಲ್ಲಿ ಸಿಗ್ತೈತೆ ಸರ್ ನೀರು?
ಅದೇ ಇದು ನೀರು ಬಿಟ್ಟಿದ್ದು.
ಈ ತರ ನಾವು ಪ್ರತಿದಿನ ಇಷ್ಟಿಷ್ಟು ಮರಗಳನ್ನ ಕಡ್ಕೊಂಡು ಹೋಗ್ಬಿಟ್ರೆ, ಜೀವಂತ ಮರಗಳನ್ನ 50-60 ವರ್ಷ ಸರ್, ನಮ್ಮ ನಿಮ್ಮ ವಯಸ್ಸಲ್ಲ ಸರ್, ಇವತ್ತು ಬೆಳ್ಸಕ್ಕಾಗತ್ತೆ ಸರ್ 50-60 ವರ್ಷದ 60 ವರ್ಷದ ಮರದ್ದು?
ಹ್ಮ್. ಆಗಲ್ಲ ಆಗಲ್ಲ ಸರ್, ಆಗಲ್ಲ.
ಸರ್, ಇವತ್ತು ವ್ಯಾಪಾರ ಮಾಡ್ತಾ ಇದೀವಿ ಅಂತ ಮಾತ್ರಕ್ಕೆ ಎಲ್ಲದನ್ನು ಕಡಿಯೋದಲ್ಲ ಸರ್. ತಾಯಿ ತಾಯಿಯೇ, ಅಮ್ಮ ಅಮ್ಮನೇ, ಮಗಳು ಮಗಳೇ.
ಇಲ್ಲ ಸರ್, ಇವ್ರು ಇವಾಗ ಏನ್ ಮಾಡ್ತಾರೆ ಗೊತ್ತು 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 ಗೊತ್ತು, ಕರೆಕ್ಟ್ ಹೇಳ್ತಾರೆ
ನೀವು ವ್ಯಾಪಾರ ಮಾಡ್ತೀರ ಅಂದ್ ಮಾತ್ರಕ್ಕೆ ಜೀವಂತ ಮರಗಳು ನೀವು ಹೆಂಗ್ ಕಡಿತೀರಿ? ಹಾ, ನೀವ
ಸರ್. ವಾಟ್ಸಪ್ ಮಾಡ್ತೀನಿ ನೋಡಿ. ಮರ ಇವಾಗ ಕಟ್ ಮಾಡ್ತಾ ಇದೀರಲ್ಲ, ಎಲ್ಲ ಒಣ್ಬಿಟ್ಟಿದೆ.
ಹಾ ಸರ್, ಒಣಗಿರೋದನ್ನ ಕಟ್ ಮಾಡಿ ಸರ್, ಒಪ್ಪನ ಸರ್.
ಹ್ಮ್ ಹ್ಮ್ ಹ್ಮ್.
ಇವಾಗ ನೀವು ಮೊನ್ನೆ ಇವಾಗ 8-9 ಮರ ಕಡ್ದಿದ್ದೀರಲ್ಲ, ಅವೆಲ್ಲ ಒಣಗೋಗಿದ್ವಾ ಸರ್?
ಇಲ್ಲ ಇಲ್ಲ, ಮೂರ್ ಮರ ಮುಂದೆ ಇತ್ತಲ್ಲ ಇದು.
ಆಯ್ತು ಸರ್, ಅವೆಲ್ಲ ಒಣಗೋಗಿದ್ವಾ ಸರ್?
ಇಲ್ಲ ಇಲ್ಲ, ಇದು ಮೂರ್ ಮರ ಇಲ್ಲ, ಹಸಿದೈತೆ.
ಮತ್ತೆ ಹೆಂಗ್ ಸರ್ ಇವಾಗ ಫಾರೆಸ್ಟ್ ಆಫೀಸರ್ ತಾನೇ ನಿಮ್ಗೆ ಪರ್ಮಿಷನ್ ಕೊಟ್ಟಿರೋದು?
ಹ್ಞೂ ಸರ್, ಹ್ಞೂ.
ಮತ್ತೆ ಅವ್ರಿಗೇನ್ ಮಾನ ಮರ್ಯಾದಿಲ್ವಾ ಸರ್? ಚೆನ್ನಾಗಿರೋ ಮರಗಳನ್ನ ಅದ್ ಹೆಂಗ್ ಸರ್ ಕೊಟ್ಬಿಡ್ತಾರೆ ಅವರು?
ಹ್ಮ್.
ಏನ್ ಫಾರೆಸ್ಟ್ ಅವ್ರು ಹೋಗ್ಬಿಟ್ರೆ ಅವ್ರ ಮನ್ಸಿಗೆ ಬಂದಂಗೆ ಮಾಡ್ಬೋದಾ?
ಅಲ್ಲ, ಇವ್ರೂನು ಕೊಟ್ಟಿಲ್ಲ ಸರ್. ಇಲ್ಲಿ ನಿಂಕ ಲೆಟರ್ ಹೋಗ್ತದೆ, ಏನ್ ತೊಂದ್ರೆ ಐತೆ ಅಂತ.
ಇವ್ರಿಗೂ ಮಾನ ಮರ್ಯಾದಿಲ್ಲ ಸರ್, ಇವ್ರು ಹೊಟ್ಟೆಗೆ ಅನ್ನ ತಿನ್ನಲ್ಲ.
ಹ್ಮ್ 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 ಹ್ಮ್.
ಬೆಸ್ಕಾಂ ಅವ್ರಿಗೆ ಮಾನ ಮರ್ಯಾದೆ ಇದ್ದಿದ್ರೆ ನಾನ್ ನೆಟ್ಟಿರೋದಲ್ಲಪ್ಪ, ಯಾರೋ ಪುಣ್ಯಾತ್ಮ ನೆಟ್ಟಿದ್ದಾನೆ, ಅದನ್ನ ಉಳ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಮಾನ ಮರ್ಯಾದೆ ಇರ್ಬೇಕಾಗಿತ್ತು.
ಹಾ ಹ್ಮ್. Correct sir.
Letter ಹೆಂಗ್ ಕೊಡ್ತಾರೆ ಇವ್ರು? ಹೊಟ್ಟೆಗೆ ಅನ್ನ ತಿನ್ನಲ್ವ ಇವರು?
ಹ್ಮ್.
ನಿಮ್ಮ ಫಾರೆಸ್ಟ್ ಆಫೀಸರ್ ನಂಬರ್ ಕೊಡಿ ಇಲ್ಲಿ.
ಹಾಕೊಳ್ಳಿ
Hello, 99
sir. 99 72
72
76
76.
3162 sir.
ಏನ್ ಸರ್ ಇವರು?
ಇವರು town limit, town forest.
town limit ಇನ್ಸ್ಪೆಕ್ಟ್ರಾ, ಕಾನ್ಸ್ಟೇಬಲ್, ಯಾರು ಇವರು?
ಹ್ಞೂ, ಟೌನ್ ಗಾರ್ಡ್.
ರೇಂಜರಾ? ಏನ್ ಹೆಸರು ಇವ್ರದ್ದು?
क्या नाम है उसका?
ಸರ್, ಹೆಸರು ಬಂದಿಲ್ಲ ಇದರಲ್ಲಿ.
ಓಕೆ, ಏನಂತ ಇದೆ? ಡಿಸಿಗ್ನೇಷನ್ ಏನಿದೆ ಅವ್ರದ್ದು ಕೆಲಸ?
ಹ್ಮ್, ಇದು ಫಾರೆಸ್ಟ್, ಇದು ರೇಂಜರ್ ಇದು.
ರೇಂಜರ್ ಅವರಾ?
ಹ್ಮ್.
ಓಕೆ ಸರ್, ಮಾತಾಡ್ತೀನಿ ಸರ್.
ಮಾತಾಡಿ.
ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ತಾ ಇದ್ದೀನಿ.
ಆಯ್ತು ಸರ್, ಆಯ್ತು.
ಚೆನ್ನಾಗಿರೋ ಮರಗಳನ್ನ ಕಡಿಬೇಡಿ ಸರ್.
ಇಲ್ಲ.
ವ್ಯಾಪಾರ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಈ ತರ ಮಾಡಬಾರ್ದು ಸರ್, ತಪ್ಪಿದು.
ಹ್ಮ್ ಹ್ಮ್.
ಸರ್, ನಾಳೆ ನಿಮ್ಮ ಮಕ್ಕಳು ಬದುಕ್ಬೇಕಲ್ಲ ಸರ್.
ಗೊತ್ತು ಸರ್.
ಗಾಳಿ ಇಲ್ದಂಗೆ ಬದುಕ್ಬಿಡ್ತೀರಾ? ಕೋವಿಡ್ ಅಲ್ಲಿ ಏನ್ ಸರ್ ಆಯ್ತು ಪರಿಸ್ಥಿತಿ?
ಹ್ಮ್ ಹ್ಮ್.
ಆಕ್ಸಿಜನ್ಗೋಸ್ಕರ ಅಲಿಲಿಲ್ವಾ sir hospital hospital?
Correct sir, correct.
ಮತ್ತೆ ಅದೆಲ್ಲ ಗೊತ್ತಿದ್ದು ಯಾಕೆ ಸರ್ ಹಿಂಗ್ ಮಾಡ್ತೀರಾ?
ಹ್ಮ್.
ವ್ಯಾಪಾರ ಮಾಡ್ತೀವಿ ಅಂದ್ ಮಾತ್ರ ಈ ತರ ಎಲ್ಲ ವ್ಯಾಪಾರ ಮಾಡಬೇಡಿ, ಒಳ್ಳೇದಲ್ಲ.
ಹ್ಮ್.
ನಿಮ್ಗೂ ಒಳ್ಳೇದಾಗಲ್ಲ, ನಿಮ್ಮ ಮಕ್ಳಿಗೂ ಒಳ್ಳೇದಾಗಲ್ಲ.
Correct correct.
ದಯವಿಟ್ಟು ಮಾಡಬೇಡಿ ಸರ್, ಒಳ್ಳೆ ಮರಗಳನ್ನ ಕಡಿಬೇಡಿ ನೀವು.
ಆಯ್ತು. ಆಯ್ತು ಸರ್, ಹಂಗೆಲ್ಲ ಆಯ್ತು, ಮಾತಾಡಿ ಸರ್.
Nimma Vaani, ಇದು ಕನ್ನಡಿಗನ ಧ್ವನಿ.